Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಆರಾಮಾಗಿದ್ದೀರಾ ಅಂತ ಅನ್ಕೊತೀನಿ.
ಬಿಪಿ ಗೊತ್ತಿಲ್ವಾ?
ಗೊತ್ತಿಲ್ಲ.
ಯಾಕೆ ಗೊತ್ತಿಲ್ಲ? ಏನು ಸಿಕ್ಕಿದೆ ನಿನಗೆ?
ನವಿಲ್ಗರಿ ಎಲೆ.
ನವಿಲ್ಗರಿ ಎಲೆ ಸಿಕ್ಕಿದ್ಯಾ?
ಸೊ ಇವತ್ತು ನಾನು ನಿಮಗೆ ಒಂದು ಹೊಸ ಜಾಗನ ತೋರಿಸ್ತೀನಿ. ಈ ಜಾಗ ಕೆಲವೊಬ್ಬರಿಗೆ ಗೊತ್ತಿರ್ಬೋದು, ಇಲ್ಲ ಅಂದರೆ ಕೆಲವ್ರಿಗೆ ಹೊಸದಾಗೂ ಇರ್ಬೋದು ಈ ಜಾಗ. ಇದು ಬಂದು ಮಿನ್ಕುನ್ಗುರ್ಕಿ ಅನ್ನೋ ಒಂದು ದೇವಸ್ಥಾನ. ಊರಿನ ಹೆಸರು ಕೂಡ ಮಿನ್ಕುನ್ಗುರ್ಕಿ. ಇದು ಮಹೇಶ್ವರಮ್ಮ ಅಂತ ದೇವರಿರೋದು ಇಲ್ಲಿ. ಸೊ ಇದು ತುಂಬ ಬಹಳ ಹಳೇ ದೇವಸ್ಥಾನ ಇದು. ನಮ್ಮ ತಾತ ಅವರೆಲ್ಲ ಬರ್ತಿದ್ದಂಥ ಜಾಗ ಇದು. ಸೊ ಇಲ್ಲಿ ಯಾರಾದರೂ ಹರಕೆ ಮಾಡ್ಕೊಂಡಿರೋರು ಎಲ್ಲ ಬಂದು ಕೋಳಿ ಇಲ್ಲಾಂದರೆ ಮರಿ ಎಲ್ಲ ಒಡೆದು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಸೊ ನಾವು ವರ್ಷಕ್ಕೆ ಒಂದ್ಸತಿ ಆದರೂ ಇಲ್ಲಿ ಬರ್ತೀವಿ ನಮ್ಮಪ್ಪ ಅವ್ರ ಜೊತೆ. ಸೊ ಇದು ನಾನು ಮೂರನೇ ವರ್ಷ ಬಂದಿರೋದು. ತುಂಬಾ ಹಳೆ ದೇವಸ್ಥಾನ. ಸೊ ಇಲ್ಲಿ ಹಿಂದೆ ಅಡುಗೆ ಎಲ್ಲ ಮಾಡೋಕ್ಕೆ ರೂಮ್ಸು ಎಲ್ಲ ಇಟ್ ಇಟ್ಟಿದ್ದಾರೆ. ತುಂಬ ಚಿಕ್ಕ ದೇವಸ್ಥಾನ ಕೂಡ ಹೌದು ಇದು. ಸೊ ಅಲ್ಲೇ ಅಡುಗೆ ಮಾಡಿ ಊಟ ಮಾಡೋರು ಕೂಡ ಊಟ ಮಾಡ್ತಾರೆ. ಸೊ ಅಲ್ಲಿ ಈ ಸತಿ ರೋಡೆಲ್ಲ ಮಾಡ್ತಿದ್ರು ಅಂತ ಹೇಳಿ ನಾವು ಸೈಡಿಗೆ ದೇವಸ್ಥಾನದ ಮುಂದೆನೇ ಒಲೆ ಇಟ್ಟು ಅಲ್ಲೇ ಅಡುಗೆ ಮಾಡಿ ಊಟ ಮಾಡಿ ಬರ್ತಿದ್ವಿ. ಆ ಸ ಈ ಸತಿ ರೋಡ್ ಎಲ್ಲ ಮಾಡ್ತಿದ್ದಾರೆ ಧೂಳು ಅಂತ ಹೇಳಿ. ಅಲ್ಲಿಂದ ಒಂದು ಹಾಫ್ ಕಿಲೋಮೀಟರ್ ಮುಂದೆ ಬಂದರೆ ನಿಮಗೆ ಈ ಜಾಗ ಸಿಗುತ್ತೆ. ಇದು ಕೂಡ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜಾಗನೇ. ಸೊ ಇಲ್ಲಿ ಕೂಡ ನೋಡಿ ದೊಡ್ಡದಾಗಿ ಮರ ಇದೆ. ಸೊ ನೆರಳು ಎಲ್ಲ ಚೆನ್ನಾಗಿದೆ. ಇಲ್ಲಿ ಕೂಡ ಮಹೇಶ್ವರಮ್ಮನ ಉದ್ಭವ ಮೂರ್ತಿ ಆಗಿದ್ದು ಇಲ್ಲೇ ಅಂತ ಕೂಡ ಹೇಳಿದ್ರು.
ಕರತೈಸಾ ಮನ್ನದರ್ ಜರ್ ಮಾಡೋದು.
ಸೊ ಅದಕ್ಕೆ ನಾವು ಈ ಸತಿ ಅಲ್ಲೇ ಅಡುಗೆ ಮಾಡಿ ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ನಾವು ಮನೆಯಿಂದ ಬರಬೇಕಾದ್ರೇ ಆನ್ the way ನಾನು ಸೌದೆ ಎಲ್ಲ ತಗೊಂಡು ಬಂದಿದ್ವಿ. ಮತ್ತು ಮಸಾಲೆ ಎಲ್ಲ ನಾವು ಮನೆಯಿಂದನೇ ಮಾಡ್ಕೊಂಡು ಬರ್ತಿದ್ವಿ. ಯಾಕಂದರೆ ಇಲ್ಲಿ ಏನು ಮಿಕ್ಸಿದು ಕರೆಂಟ್ ಅವೆಲ್ಲ ಫೆಸಿಲಿಟಿ ಇಲ್ಲ. ಸೊ ಅದಕ್ಕೆ ಅಂತ ಹೇಳಿ ಮನೆಯಲ್ಲೇ ಎಲ್ಲನೂ ರೆಡಿ ಮಾಡಿ ಬಂದಿದ್ವಿ. ಇಲ್ಲಿ ಬಂದು ಜಸ್ಟ್ ಕೋಳಿನ ಕುಯ್ಕೊಂಡು ಅಡುಗೆ ಮಾಡ್ಕೊಂಡು ಹೋಗೋ ಥರ ಅಷ್ಟೇ ನಾವು ಮಾಡ್ಕೊಂಡಿದ್ವಿ. ಬಟ್ ಈ ಥರ ಒಲೆಯಲ್ಲಿ ಮಾಡೋ ಎಕ್ಸ್ಪೀರಿಯೆನ್ಸ್ ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಿ ಬಂದಾಗೆಲ್ಲ ನನಗೆ ತುಂಬ ಇಷ್ಟ ಒಲೆಯಲ್ಲಿ ಅಡುಗೆ ಮಾಡೋದು. ಸಿಟೀಲಿ ಏನು ಒಂದು ನಿಮಿಷಕ್ಕೆ ಕುಕ್ಕರ್ ಇಡ್ತೀವಿ, ಮಿಕ್ಸಿ ಒಂದು ನಿಮಿಷ ರುಬ್ಬಿಡ್ತೀವಿ, ಏನು ಬೇಕಾದರೂ ಅಡುಗೆ ಮಾಡ್ಕೋತೀವಿ. ಬಟ್ ಈ ಥರ ಬಂದು ಆಚೆ ನಮ್ಗೆ ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ದರೂ ಕೂಡ ಈ ಥರ ಬಂದು ಒಂದಿನ ಸ್ಪೆಂಡ್ ಮಾಡಿ ಹೋಗೋದು ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ನಾನು ಎಲ್ಲಿ ಬಂದಿದ್ದೀವಿ ಅಂತ ಡಿಸ್ಕ್ರಿಪ್ಷನ್ ಕೂಡ ನಾನು ನಿಮಗೆ ಕೊಡ್ತೀನಿ. ಇದು ಬಂದು ಗೌರಿಬಿದನೂರು ಹತ್ತಿರ ಇರುವಂಥ ದೇವಸ್ಥಾನ. ಸೊ ತುಂಬಾ ಚೆನ್ನಾಗಿದೆ. ಆ ಸುತ್ತನೂ ಅಷ್ಟೇ ಫುಲ್ಲು ಫೀಲ್ಡ್ ಥರ ಹೊಲಗಳು ಎಲ್ಲಿ ನೋಡಿದ್ರೂ. ಈಗ ತೊಗರಿಕಾಯಿ ಸೀಸನ್ ಆಗಿರೋದ್ರಿಂದ ಎಲ್ಲಿ ನೋಡಿ ಅವರೆಕಾಯಿ ತೊಗರಿಕಾಯಿ ಗಿಡಗಳೇ ಭಾಳ ಇತ್ತು. ಸೊ ನಾವು ಕೂಡ ಹೊಲದ ಮಧ್ಯನೇ ಅಡುಗೆ ಮಾಡಿದ್ದಿದ್ದು. ಸೊ ನಮ್ಮ ಜೊತೆ ಬಂದಿರೋರು ಒಂದು ಆಂಟಿ ಮಾತ್ರ ನಾನ್ ವೆಜ್ ತಿನ್ನಲ್ಲ ಅಂದ್ಬಿಟ್ಟು ಅವ್ರಿಗೆ ಮಾತ್ರ ಇದ್ಕಿದ ಬೇಳೆ ಸಾಂಬಾರು ಮಾಡಿದ್ವಿ. ಮತ್ತು ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ವಿ, ಯಾಕಂದರೆ ಅಷ್ಟೊತ್ತಿಗೆ ಕೋಳಿ ಕ್ಲೀನ್ ಮಾಡ್ಕೊಂಡು ಬರಲಿ ಅಂತೇಳಿ ಕಾಯ್ತಾ ಇದ್ವಿ. ಸೊ ಸುಮ್ಮನೆ ಕೂತ್ಕೊಳ್ಳೋದು ಬೇಡ, ಏನೇನಾಗುತ್ತೆ ಅಡುಗೆ ಮಾಡ್ತಾ ಇರೋಣ ಅಂತೇಳಿ ಮಾಡ್ತಿದ್ವಿ. ಸೊ ಸ್ವಲ್ಪ
ಸೊ ಈ ಥರ ಬಂದು ನಮ್ಮ ಬ್ಯುಸಿ ಶೆಡ್ಯೂಲ್ಸ್ ಇದ್ದರೂ ಕೂಡ ಈ ಥರ ಬಂದು ನಾವು ಅಡುಗೆ ಮಾಡಿ ತಿನ್ನೋ ಮಜಾನೇ ಬೇರೆ. ಬಟ್ ಎಕ್ಸ್ಪೀರಿಯೆನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಇದು ದೇವಸ್ಥಾನ ಬಂದು ನಿಮಗೆ ಬ್ಯಾಂಗ್ಳೂರಿಂದ ಆಲ್ಮೋಸ್ಟ್ ಒಂದು ಸೆವೆಂಟಿ ಕಿಲೋಮೀಟರ್ಸ್ ಆಗ್ಬೋದಷ್ಟೇ. ಸಂಡೇ ಟೈಮ್ಸ್ ಬಂದು ಪೂಜೆನೂ ಮಾಡ್ದಂಗೆ ಆಗುತ್ತೆ, ನಿಮಗೂ ಒಂಥರ ಸ್ವಲ್ಪ ಚೇಂಜಸ್ ಕೂಡ ಇರುತ್ತೆ. ಸೊ ಇದು ಲಿಂಕ್ನ ನಾನು ನಿಮಗೆ ಲೊಕೇಶನ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಬಂದು ಹೋಗ್ಬೋದು ದೇವಸ್ಥಾನಕ್ಕೆ. ಮತ್ತು ಈ ಥರ ಅಡುಗೆ ಎಲ್ಲ ಮಾಡಿ ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಕೂಡ ಸ್ಪೆಂಡ್ ಮಾಡ್ಬೋದು.
ಸೊ ಅಷ್ಟೊತ್ತಿಗೆ ಅನ್ನ ಎಲ್ಲ ಮಾ ಆಲ್ಮೋಸ್ಟ್ ಆಗೋಗಿತ್ತು. ನಾವು ಅಲ್ಲಿ ಅಂದರೆ ಇದು ಮೇಕೆ ಕಾಯೋರು, ಕುರಿ ಕಾಯೋರು ಎಲ್ಲ ಬರ್ತಾರೆ ಅಡುಗೆ ಆಗೋ ಟೈಮ್ಗೆ. ಯಾವಾಗೂ ಒಂದು ಫೋರ್ ಓ ಕ್ಲಾಕ್ ಅಷ್ಟೊತ್ತಿಗೆ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಆಗ್ತಿದ್ವಿ. ಬಟ್ ಈ ಟೈಮ್ ಸ್ವಲ್ಪ ಲೇಟೇ ಆಯಿತು. ಸೊ ಅಡುಗೆ ಎಲ್ಲ ಮುಗಿಯೋಷ್ಟೊತ್ತಿಗೇನೆ ಫೋರ್ ತರ್ಟಿ ಆಗೋಗಿತ್ತು. ಮತ್ತು ಊಟ ಮಾಡಿ ಹೊರಡೋತ್ತಿಗೆ ಫೈ ಆಯಿತು. ಸೊ ಬರೀ ನಾವು ಮಾತ್ರನೇ ಊಟ ಮಾಡಲ್ಲ ಅಲ್ಲಿ, ಯಾರಾದರೂ ಬಂದರೆ ಊಟಕ್ಕೆ ಅವ್ರಿಗೂ ಕೂಡ ಊಟ ಕೊಟ್ಟು ನಾವು ಕೂಡ ಊಟ ಮಾಡಿ ಬರೋದಲ್ಲಿ. ಸೊ ಇನ್ನೇನು ಕೋಳಿ ಎಲ್ಲ ಕ್ಲೀನ್ ಆಯಿತು ಬಂದರು ಅನ್ನೋತ್ತಿಗೆ ನಾವು ಬಂದು ಈ ಸತಿ ಮುದ್ದೆ, ಅನ್ನ, ಸಾಂಬಾರು, ಆಮೇಲೆ ಚಿಕನ್ ಫ್ರೈ ಎಲ್ಲ ಮಾಡಿದ್ವಿ. ನಾಟಿ ಕೋಳಿ ಕೂಡ ತೊಗೊಂಡೋಗಿದ್ರಿಂದ ಅದು ಬೇಯಕ್ಕೆ ಲೇಟ್ ಆಗುತ್ತೆ ಅಂತ ಕುಕ್ಕರಲ್ಲೇ ಮಾಡ್ಕೊಂಡ್ವಿ. ಯಾಕಂದರೆ ನಾಟಿ ಕೋಳಿ ಬೇಯಕ್ಕೆ ನಿಮಗೆ ಗೊತ್ತು ಎಷ್ಟು ಟೈಮ್ ಹಿಡಿಯುತ್ತೆ ಅಂದ್ಬಿಟ್ಟು. ಅದಕ್ಕೆ ವಿಸಿಲ್ ಹೊಡೆಸ್ಕೊಂಡ್ರೆ ಬೇಗ ಆಗುತ್ತೆ ಅಂತೇಳಿ ಕುಕ್ಕರಲ್ಲಿ ಮಾಡಿದ್ವಿ. ಆಮೇಲೆ ಚಿಕನ್ ಫ್ರೈ ಮಾಡಿ, ನಾನು ನಾಟಿ ಕೋಳಿ ತಿನ್ನಲ್ಲ ಅಂತೇಳಿ ಸ್ವಲ್ಪ ಬಾಯ್ಲರ್ ಕೋಳಿದು ಸಾಂಬಾರು ಕೂಡ ಮಾಡ್ಕೊಂಡಿದ್ವಿ. ಬಟ್ ಒಲೆಯಲ್ಲಿ ಮಾಡೋ ಟೇಸ್ಟು ಅದು ಅಲ್ಟಿಮೇಟ್, ಅದಕ್ಕಿಂತ ಟೇಸ್ಟ್ ಇನ್ಯಾವುದೂ ಇರಲ್ಲ. ನೀವು ಹೆಂಗೆ ಮಾಡಿದ್ರೂ ಕೂಡ ಒಲೆಯಲ್ಲಿ ಮಾಡೋ ಅಡುಗೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಇಲ್ಲಿ ಹೋಗ್ತೀನಿ ಅಂತ ಹೇಳಿದ ತಕ್ಷಣ ನಮ್ಮ ಅಮ್ಮವ್ರು ನಾನು ಕೂಡ ಬರ್ತೀನಿ ಬರ್ತೀನಿ ಅಂತೀನಿ. ಯಾಕಂದರೆ ಮೇನ್ ಅಡುಗೆಗೋಸ್ಕರನೇ ಹೋಗ್ತೀನಿ. ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಮ್ಮ ಬೆಂಗಳೂರು ಲೈಫು ಎಲ್ರಿಗೂ ಗೊತ್ತಿರುತ್ತೆ, ಯಾವಾಗ ನೋಡಿ ಓಡೋದು ಓಡೋದು ಓಡೋದು. ಸೊ ಅದರಲ್ಲಿ ಈ ಥರ ಒಂದು ಬ್ರೇಕ್ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಹೇಳಿದ್ನಲ್ಲ, ಮಸಾಲೆ ಎಲ್ಲ ಮನೆಯಲ್ಲೇ ಮಾಡಿ ಹೋಗಿದ್ರಿಂದ ಸ್ವಲ್ಪ ಬೇಗನೆ ಆಯಿತು. ಆಮೇಲೆ ನಮ್ಮ ಅಕ್ಕ ಬರಬೇಕಿತ್ತು, ಬಟ್ ಅವಳು ಮಿಸ್ ಆದಳು. ಅವಳು ಬಂದಿದ್ದರೆ ತುಂಬ ಚೆನ್ನಾಗಿರೋದು. ಅವಳಂತೂ ಮಿಸ್ ಆಗಿದ್ದಾಳೆ ಪಕ್ಕ ಈ ವಿಡಿಯೋದಲ್ಲಿ. ಆಮೇಲೆ ನಾವು ಹೋಗಿರೋರು ಕೂಡ ಅಷ್ಟೇ ಚೆನ್ನಾಗಿ ಊಟ ಎಲ್ಲ ಮಾಡಿಕೊಂಡು ಮುದ್ದೆ, ಅನ್ನ, ಸಾಂಬಾರೆಲ್ಲ ಚೆನ್ನಾಗಿ ತಿನ್ಕೊಂಡು ಬಂದ್ವಿ. ಚೆನ್ನಾಗಿತ್ತು ನಮ್ಮ ಡೇ. ಸೊ ನಿಮಗೂ ಕೂಡ ನಾನು ಇದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮತ್ತು ಲಿಂಕ್ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಸೊ ಈ ಥರ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತ ಹೇಳ್ತೀನಿ.
ಮತ್ತು ಅಪ್ಪ ಕೂಡ ಹೇಳೋರು, ಅವರೇನೋ ಚಿಕ್ಕ ವಯಸ್ಸಲ್ಲಿದ್ದಾಗ ಏನೋ ಬಿದ್ದು ಕಾಲು ತುಂಬಾ ಏಟಾಗಿತ್ತಂತೆ, ಏನೋ ತುಂಬ ಸೀರಿಯಸ್ ಆಗಿದ್ರಂತೆ. ಸೊ ಆ ಟೈಮಲ್ಲಿ ಈ ದೇವರಿಗೆ ಹರಕೆ ಮಾಡ್ಕೊಂಡಿದ್ರಂತೆ, ಈ ಥರ ಬರ್ತೀವಿ ನಾವು ಅಂತ ಹೇಳಿ. ಸೊ ಆಗಲೇ ಅಪ್ಪ ಹುಷಾರಾದರು ಅಂತ ಕೂಡ ಹೇಳ್ತಾಯಿದ್ರು ನಮಗೆ. ಸೊ ಅವತ್ತಿಂದನೂ ಅಂದರೆ ನಮ್ಗೆ ಬುದ್ಧಿ ಬಂದಾಗಿಂದ ಅಷ್ಟಾಗಿ ನಾನು ನೋಡಿದ ನೆನಪಿಲ್ಲ. ಸೊ ಈಗ ರೀಸೆಂಟಾಗಿ ಒಂದು ತ್ರೀ ಫೋರ್ ಇಯರ್ಸಿಂದ ಅಂತೂ ಕಂಟಿನ್ಯೂಸ್ ಆಗಿ ಹೋಗ್ತಾ ಇದ್ದೀವಿ. ಸೊ ತುಂಬಾ ಚೆನ್ನಾಗಿದೆ, ಬಟ್ ತುಂಬ ಹಳೆ ದೇವಸ್ಥಾನ ಮಾತ್ರ. ಚೆನ್ನಾಗಿದೆ ಪ್ಲೇಸ್ ಎಲ್ಲ ಆಚೆ ಈಚೆ. ಸೊ ಇಲ್ಲಿಂದ ನಿಮಗೆ ಶ್ರೀನಿವಾಸ ಸಾಗರ ಡ್ಯಾಮು ಕೂಡ ತುಂಬ ಹತ್ರನೇ. ಸೊ ನೀವು ಬಂದರೆ ಆ ಪ್ಲೇಸನ್ನು ಕೂಡ ವಿಸಿಟ್ ಮಾಡ್ಬೋದು. ಸೊ ಅಡುಗೆ ಎಲ್ಲ ನೋಡಿ ಬೇಗ ಬೇಗ ರೆಡಿ ಆಯಿತು. ಲಾಸ್ಟಲ್ಲಿ ಮುದ್ದೆ ಮಾತ್ರನೇ ಮಾಡಬೇಕಿತ್ತು. ಸೊ ಮುದ್ದೆ ಎಲ್ಲ ಮಾಡಿಬಿಟ್ಟು ಊಟ ಮಾಡಿ ನಾವು ಅಲ್ಲಿಂದ ಮತ್ತು ಬೆಂಗಳೂರಿಗೆ ಬ್ಯಾಕ್ ಟು ಪೆವಿಲಿಯನ್ ಅಂದಂಗೆ ಮತ್ತೆ ನಮ್ಮ ಬ್ಯುಸಿ ಶೆಡ್ಯೂಲ್ಗೆ ರಿಟರ್ನ್ ಆದ್ವಿ. ಸೊ ಯಾವ ಥರ ಅನಿಸ್ತು ಈ ವಿಡಿಯೋ ನಿಮಗೆ ಅಂತ ಕಾಮೆಂಟ್ ಮಾಡಿ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಈ ಪ್ಲೇಸಿಗೆ ಒಂದ್ಸತಿ ವಿಸಿಟ್ ಮಾಡಿ. So thank you for watching my video.